Hi friends, welcome to my channel. ಇವತ್ತು ಸೂಪರ್ ಟೇಸ್ಟಿಯಾಗಿರುವಂಥ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಳಿಗೆ ಇಟ್ಕೋಬೇಕು. ಅದರಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮೆಲ್ಟ್ ಆಗಬೇಕು ಅದು ತುಪ್ಪ. ಆ ಥರ ಕಾಯಿಸ್ಬಿಟ್ಟು ಆಮೇಲೆ ಕಡೆಗೆ ನಿಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದೇನೇನು ಬೇಕೋ ಅದನ್ನೆಲ್ಲ ನಿಮಗೆ ಹಾಕ್ಕೋಬೇಕು, ಯಾವ್ದ್ಯಾವ್ದು ಬೇಕು ಅಂತ. ನಾನಿಲ್ಲಿ ಬಾದಾಮಿನ ಮತ್ತು ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸಷ್ಟು ಚಿರೋಟಿ ರವೆಯನ್ನು ತಗೊಂಡು ಈ ಥರ ಇದರಲ್ಲೇ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಈ ಥರ ಕ್ಲೀನಾಗೆ ನೋಡಿ, ಈ ಥರ ಕ್ಲೀನಾಗಿ ಹುರ್ಕೊತಿದ್ದೀನಿ ನೋಡಿ. ಇಷ್ಟಾದಮೇಲೆ ನೀವು ಯಾವ ಕಪ್ಪಲ್ಲಿ ರವೆನ ಅಳತೆ ಮಾಡಿರ್ತೀರೋ ಅದೇ ಕಪ್ಪಿಂದ 2 ಕಪ್ ಆಗೋಷ್ಟು ನೀರನ್ನು ಕೂಡ ಸೇರಿಸ್ಕೋಬೇಕು ಇದಕ್ಕೆ. ನೋಡಿ, ನೀರೆಲ್ಲ ಹಾಕಿದ ಮೇಲೆ ಕುದಿ ಬರಬೇಕು. ಈ ಥರ ಕುದಿ ಬರೋವರೆಗೂ ಸ್ವಲ್ಪ ಹೊತ್ತು ಈ ಥರ ಗಂಟು ಆಗದೆ ಇರೋ ಥರ ಸೌಟನ್ನು ತಿರುವಾಡ್ತಾ ಇರಬೇಕು ನೋಡಿ. ಅದಾದಮೇಲೆ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಸಕ್ಕರೆನೂ ಕೂಡ ಹಾಕ್ಕೊತಿದ್ದೀನಿ ನೋಡಿ. ಇಷ್ಟ ಆದರೆ ಒಂದು 5 ನಿಮಿಷ ಬಿಟ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಕೇಸರಿ ಬಾತ್ ರೆಡಿಯಾಗಿರುತ್ತೆ.